ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣವೇಣೀ ತೀರ ಸಂಸ್ಥಂ ಕಾರ್ಪರಗ್ರಾಮವಾಸಿನಂ ತತ್ತೀರೇ ಪಿಪ್ಪಲಸ್ಥಂ ಶ್ರೀನೃಸಿಂಹಂ ಮನಸಾ ನಮೇ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕು ಅಂತ ಹಂಬಲಿಸ್ತಾ ಇರ್ತೇವೆ. ಲೌಕಿಕ ಸಾಧನೆಗಳು ಆಗಬಹುದು ಅಥವಾ ಆಧ್ಯಾತ್ಮಿಕ ಸಾಧನೆಯೂ ಆಗಬಹುದು. ಆದರೆ ಲೌಕಿಕ ಸಾಧನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟು ಕಟ್ಟುಪಾಡುಗಳೇ ಇಲ್ಲ. ನೀವು ಧಾರ್ಮಿಕ ಸಾಧನೆಯನ್ನ ಅಂದ್ರೆ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಒಂದಿಷ್ಟು ನಿಯಮಗಳಿದೆ. ಅಂದ್ರೆ ಯಾವ ಯಾವ ಕಾಲಕ್ಕೆ ಯಾವ ವ್ರತಗಳನ್ನ ಮಾಡಬೇಕು, ಮತ್ತೆ ಯಾವ ಆಚರಣೆಯನ್ನ ನಾವು ಇಟ್ಟುಕೊಂಡಿರಬೇಕು ಪ್ರತಿನಿತ್ಯದಲ್ಲೂ ಅನ್ನೋದು ನಮಗೆ ಇತಿಹಾಸಕಾರರು, ಋಷಿಮುನಿಗಳು ಅದನ್ನೆಲ್ಲ ಪುರಾಣಗಳಲ್ಲಿ ಅವರ ಜೀವನ ಶೈಲಿಯಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ನಾವು ಆ ಕಾಲಕ್ಕೆ ಅನುಗುಣವಾಗಿ ಉಪದೇಶಿಸಿದಂತಹ ವ್ರತ ಆಚರಣೆಗಳನ್ನ ನಾವು ಮಾಡಿದಾಗ ನಾವು ಉನ್ನತ ಸ್ಥಾನಕ್ಕೆ ಹೋಗ್ತೇವೆ ಅಂತ ಹೇಳಿ ನಮಗೆ ಜ್ಞಾನಿಗಳು ತಿಳಿಸ್ತಾರೆ. ಹಾಗೆ ಈಗ ಮುಂದೆ ಬರುವಂತಹ ಮಾಸ ಅಂತ ಹೇಳಿದ್ರೆ ವೈಶಾಖ ಮಾಸ ಅಂತ ಹೇಳಿ. ಈ ವೈಶಾಖ ಮಾಸದ ವ್ರತಗಳು, ಅನುಷ್ಠಾನಗಳು ಏನು, ಆ ಮಾಸದಲ್ಲಿ ಕೊಡಬೇಕಾದಂತಹ ದಾನಗಳೇನು, ಇದನ್ನೆಲ್ಲ ನಾವು ತಿಳಿದುಕೊಂಡು ಮಾಡಿದಾಗ ಹೆಚ್ಚು ಫಲವನ್ನ ಗಳಿಸ್ಲಿಕ್ಕೆ ಸಾಧ್ಯ. ಆದ್ರಿಂದ ಈ ವೈಶಾಖ ಮಾಸದ ಮಹಾತ್ಮೆ ಎಂಥದ್ದು, ಅದರಲ್ಲಿ ಮಾಡಬೇಕಾದಂತಹ ಕರ್ಮಾನುಷ್ಠಾನಗಳು ಏನು ಅನ್ನೋದನ್ನ ನಾವು ಇಂದಿನ ದಿನ ತಿಳಿಯೋಣ. ಅದಕ್ಕೂ ಮುಂಚೆ ವೈಶಾಖ ಮಾಸದಲ್ಲಿ ಬರುವಂತಹ ವಿಶೇಷ ದಿನಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ, ಒಂದು ವೈಶಾಖ ಸ್ನಾನವನ್ನು ನಾವು ಮಾಡಬೇಕು. ಅಂದ್ರೆ ಚೈತ್ರ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಪ್ರಾರಂಭ ಮಾಡಿ ವೈಶಾಖ ಶುದ್ಧ ಪೂರ್ಣಿಮೆಯವರೆಗೂ ಕೂಡ ಆ ಸ್ನಾನವನ್ನ ಮಾಡಬೇಕು ಅಂತ ಹೇಳಿ. ಸ್ನಾನ, ಆ ಸಂಧ್ಯಾ ವಂದನೆ, ದೇವರ ಪೂಜೆಯನ್ನ ಮಾಡಿ ಪಿತೃತರ್ಪಣವನ್ನ ಎಳ್ಳಿನಿಂದ ಕೊಟ್ಟು ಆಮೇಲೆ ಧರ್ಮ ಘಟವನ್ನ ದಾನ ಕೊಡಬೇಕು ಅಂತ ಹೇಳಿ ನಿಯಮ. ಆಮೇಲೆ ನಂತರ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಪರಶುರಾಮ ಜಯಂತಿ. ವೈಶಾಖ ಶುಕ್ಲ ತೃತೀಯ ದಿನ ಪರಶುರಾಮ ಜಯಂತಿ. ಅವತ್ತು ನಾವು ಪರಶುರಾಮ ದೇವರ ಪ್ರಾರ್ಥನೆಯನ್ನ ಮಾಡಬೇಕು, ಅವರಿಗೆ ಅರ್ಘ್ಯವನ್ನ ಸಮರ್ಪಣೆ ಮಾಡಬೇಕು. ಹೇಗೆ ಅಂತ ಹೇಳಿದ್ರೆ, ಜಮದಗ್ನಿಸುತೋ ವೀರ ಕ್ಷತ್ರಿಯಾಂತಕರ ಪ್ರಭು ಗೃಹಾಣಾರ್ಘ್ಯಂ ಮಯಾ ದತ್ತಂ ಕೃಪಯಾ ಪರಮೇಶ್ವರ ಅಂತ ಹೇಳಿ ಆ ಪರಶುರಾಮ ದೇವರಿಗೆ ಅರ್ಘ್ಯವನ್ನ ಕೊಡಬೇಕು. ಆಮೇಲೆ ಮರುದಿನವೇ ಅಕ್ಷಯ ತೃತೀಯ. ಆ ಅಕ್ಷಯ ತೃತೀಯ ದಿನ ಯವಹೋಮ ಅಂದ್ರೆ ಜವೆ ಗೋಧಿಯಿಂದ ಹೋಮವನ್ನ ಮಾಡಿ ಆ ಯವದಾನವನ್ನ ಕೊಟ್ಟು ಅಂದಿನ ದಿನ ಆ ಯವವನ್ನ ದೇವರಿಗೆ ಸಮರ್ಪಿಸಿ ನಾವು ಕೂಡ ಭಕ್ಷಿಸಬೇಕು ಅಂತ ಹೇಳಿ ಆ ಅಕ್ಷಯ ತೃತೀಯ ದಿನ ಇದು ಬಹಳ ವಿಶೇಷ ಅಂತ ಹೇಳಿ. ಮತ್ತೆ ವೈಶಾಖ ಶುದ್ಧ ಸಪ್ತಮಿ ಗಂಗೆಯ ಪೂಜೆಯನ್ನ ಮಾಡಬೇಕು. ಆಮೇಲೆ ವೈಶಾಖ ಶುದ್ಧ ಚತುರ್ದಶಿ ನರಸಿಂಹ ಜಯಂತಿ ಅಂತ ಹೇಳಿ ಅವತ್ತು ನರಸಿಂಹ ದೇವರ ಪ್ರಾರ್ಥನೆಯನ್ನ ಮಾಡಿ ಅವರಿಗೂ ಕೂಡ ಅರ್ಘ್ಯ ಕೊಡುವಂಥದ್ದು. ಹೀಗೆ ಪರಿತ್ರಾಣಾಯ ಸಾಧೂನಾಂ ಜಾತೋ ವಿಷ್ಣೋ ನೃಕೇಸರಿನ್ ಗೃಹಾಣಾರ್ಘ್ಯಂ ಮಯಾ ದತ್ತಂ ಸಲಕ್ಷ್ಮೀನ್ ನೃಹರಿ ಸ್ವಯಂ ಅಂತ ಹೇಳಿ ಹೀಗೆ ಆ ಅರ್ಘ್ಯವನ್ನು ಕೊಡಬೇಕು ಅಂತ ಹೇಳಿ ತಿಳಿಸ್ತಾರೆ. ಹೀಗೆ ಅನೇಕ ವಿಶೇಷ ದಿನಗಳಿದೆ, ಇವೆಲ್ಲವೂ ಕೂಡ ಬಹಳ ಮುಖ್ಯವಾದವುಗಳು ಅಂತ ಹೇಳಿ ನಮಗೆ ತೋರುತ್ತೆ. ಆಮೇಲೆ ವೈಶಾಖ ಮಾಸದ ಮಹಾತ್ಮೆಯನ್ನ ನಾವು ಕೇಳಬೇಕಾದ್ರೆ ಸ್ಕಂದ ಪುರಾಣ ಹೇಳುತ್ತೆ. ಅಲ್ಲಿ ಸೂತರು ಶೌನಕಾದಿಗಳಿಗೆ ಈ ವೈಶಾಖ ಮಾಸದ ಮಹಾತ್ಮೆಯನ್ನು ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಿಂದೆ ಅಂಬರೀಷ ಮಹಾರಾಜ ಒಮ್ಮೆ ನಾರದರಲ್ಲಿ ಪ್ರಶ್ನೆಯನ್ನ ಕೇಳಿದ್ನಂತೆ. ನೀವು ಅನೇಕ ಅಂದ್ರೆ ಎಲ್ಲಾ ಮಾಸಗಳ ಮಹಾತ್ಮೆಯನ್ನ ಬಹಳಷ್ಟು ಬಾರಿ ಹೇಳಿದ್ದೀರಿ, ಅದರಲ್ಲಿ ಬಹಳ ಶ್ರೇಷ್ಠವಾದದ್ದು ವೈಶಾಖ ಮಾಸ ಅಂತ ನಾನು ಕೇಳಿದ್ದೇನೆ, ನೀವು ಮತ್ತೊಮ್ಮೆ ನನಗೆ ಅದರ ಮಹಾತ್ಮೆಯನ್ನ ತಿಳಿಸ್ತೀರಾ ಅಂತ ಆ ಅಂಬರೀಷ ಕೇಳಿದಾಗ ನಾರದ ಮಹರ್ಷಿಗಳು ಹೇಳ್ತಾರೆ, ಖಂಡಿತವಾಗಿಯೂ ಕೂಡ ನಾನು ಹೇಳ್ತೇನೆ. ಹಿಂದೆ ನಾನು ನನ್ನ ತಂದೆ ಚತುರ್ಮುಖ ಬ್ರಹ್ಮನಲ್ಲಿ ಈ ವೈಶಾಖ ಮಾಸದ ಮಹಾತ್ಮೆಯನ್ನು ಕೇಳಿದಾಗ ಆ ಚತುರ್ಮುಖ ಬ್ರಹ್ಮ ಭಗವಂತ ಲಕ್ಷ್ಮೀದೇವಿಗೆ ಏನು ಉಪದೇಶ ಕೊಟ್ಟಿದ್ನಲ್ಲ ಅದನ್ನೇ ಚತುರ್ಮುಖ ಬ್ರಹ್ಮದೇವನಿಗೂ ಕೂಡ ಉಪದೇಶ ಕೊಟ್ಟಿದ್ದ. ಆ ವಿಷಯವನ್ನು ನನ್ನಲ್ಲಿ ಹೇಳಿದ್ದಾನೆ, ಅದನ್ನ ನಿನ್ನ ಮುಂದೆ ಇಡ್ತೇನೆ ಅಂತ ಹೇಳಿ ಆ ಅಂಬರೀಷನಲ್ಲಿ ಈ ಉಪದೇಶವನ್ನ ಮಾಡ್ತಾ ಇದ್ದಾರೆ. ಅಂಬರೀಷ ಕೇಳ್ತಾನೆ, ಕಿಂ ದಾನಂ ಕಿಂ ಫಲಂ ತಸ್ಯ ಕಿಮುದ್ದಿಶ್ಯಾಚರೇದಿಮಾನ್ ಕೈರ್ ದ್ರವ್ಯೈಹಿ ಪೂಜನೀಯೋಸೋ ಮಾಧವೋ ಮಾಧವಾಗಮೇ ಅಂತ ಹೇಳಿ. ನಾವು ಯಾವ ದಾನವನ್ನ ಮಾಡಬೇಕು, ಯಾವ ಫಲವನ್ನ ಪಡಿತೇವೆ, ಮತ್ತೆ ಯಾವ ಧರ್ಮವನ್ನ ವಿಷ್ಣು ಪ್ರೀತಿಗೋಸ್ಕರ ಮಾಡಬೇಕು, ಅಥವಾ ಮಾಡಿದಂತಹ ಕರ್ಮವನ್ನ ಯಾರಿಗೆ ಸಮರ್ಪಣೆ ಮಾಡಬೇಕು, ಹೀಗೆಲ್ಲ ಪ್ರಶ್ನೆ ಕೇಳಿದಾಗ ನಾರದರು ಆ ವೈಶಾಖ ಮಾಸದ ಮಹಾತ್ಮೆಯನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ತಥೋ ಮಾಸ ವಿಶಿಷ್ಟೋಕ್ತ ಕಾರ್ತಿಕೋ ಮಾಘ ಏವ ಚ ಮಾಧವಸ್ತೇಷು ವೈಶಾಖಂ ಮಾಸಾನಾಂ ಉತ್ತಮಂ ವ್ಯಧಾತ್ ಅಂತ ಹೇಳಿ. ಈ ಮಾಸಗಳಲ್ಲಿ ಬಹಳ ಶ್ರೇಷ್ಠವಾದ ಮಾಸಗಳು ಅಂತ ಹೇಳಿದ್ರೆ ಕಾರ್ತೀಕ, ಮಾಘ ಮತ್ತು ವೈಶಾಖ ಅಂತ ಹೇಳಿ. ಈ ಮೂರರಲ್ಲೂ ಕೂಡ ಮತ್ತೆ ಶ್ರೇಷ್ಠವಾದದ್ದು ಯಾವುದು ಅಂತ ಹೇಳಿದ್ರೆ ಅದು ವೈಶಾಖ ಮಾಸ ಅಂತ ಹೇಳಿ ನಾರದರು ಹೇಳ್ತಾರೆ. ಹೇಗೆ ಅಂತ ಹೇಳಿದ್ರೆ, ಅಪಗಾನಾಂ ಯಥಾ ಗಂಗಾ ತೇಜಸಾಂ ತು ರವಿರ್ಯಥ ಆಯುಧಾನಾಂ ಯಥಾ ಚಕ್ರಂ ಧಾತೂನಾಂ ಕಾಂಚನಂ ಯಥಾ ಅಂತ ಹೇಳಿ. ಹರಿಯುವಂತಹ ನದಿಗಳಲ್ಲಿ ಹೇಗೆ ಗಂಗೆಯು ಶ್ರೇಷ್ಠವು, ತೇಜಸ್ಸಿನಲ್ಲಿ ಹೇಗೆ ರವಿಯು ಬಹಳ ಉತ್ತಮನು, ಅಂದ್ರೆ ಸೂರ್ಯನು ಹೇಗೆ ಉತ್ತಮನು, ಆಯುಧಾನಾಂ ಯಥಾಚಕ್ರಂ ಆಯುಧಗಳಲ್ಲಿ ಉತ್ತಮವಾದದ್ದು ಚಕ್ರಾಯುಧ ಹೇಗೋ, ಧಾತೂನಾಂ ಕಾಂಚನಂ ಯಥಾ ಧಾತುಗಳಲ್ಲಿ ಬಂಗಾರು ಹೇಗೆ ಶ್ರೇಷ್ಠವೋ ಹಾಗೆ ಮಾಸಗಳಲ್ಲೂ ಕೂಡ ಬಹಳ ಉತ್ತಮವಾದ ಮಾಸ ಅಂತ ಹೇಳಿದ್ರೆ ಸಾಧನೆ ಮಾಡ್ಲಿಕ್ಕೆ ಅದು ವೈಶಾಖ ಮಾಸ ಅಂತ ಹೇಳ್ತಾರೆ. ಯಾಕೆ ವೈಶಾಖ ಮಾಸ ಬಹಳ ಉತ್ತಮವಾದದ್ದು ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ, ಮಾತೇವ ಸರ್ವ ಜೀವಾನಾಂ ಸದೈವೇಷ್ಟ ಪ್ರದಾಯಕಃ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲಾ ಜೀವಿಗಳಿಗೂ ಕೂಡ ಬಹಳ ಇಷ್ಟ ಯಾರು ಅಂತ ಹೇಳಿದ್ರೆ ತನ್ನ ತಾಯಿ ಬಹಳ ಇಷ್ಟ ಎಲ್ಲ ಜೀವಿಗಳಿಗೂ ಕೂಡ. ಯಾಕೆ? ಕೇಳಿದ್ದೆಲ್ಲವನ್ನೂ ಕೂಡ ತಾಯಿ ನಮಗೆ ದ ಕೊಡ್ತಾಳೆ, ಆದ್ರಿಂದ ಎಲ್ರಿಗೂ ಕೂಡ ತಾಯಿ ಅಂದ್ರೆ ಬಹಳ ಇಷ್ಟ. ಹಾಗೆ ಈ ವೈಶಾಖ ಮಾಸವೂ ಕೂಡ ಏನೇನನ್ನ ಬಯಸ್ತೀಯೋ ಅದನ್ನೆಲ್ಲವನ್ನೂ ಕೂಡ ಕೊಡುವಂತದ್ದು. ಆದ್ರಿಂದಾಗಿ ಇದು ಬಹಳ ಶ್ರೇಷ್ಠ. ದಾನ ಯಜ್ಞ ವ್ರತ ಸ್ನಾನೈಹಿ ಸರ್ವ ಪಾಪ ವಿನಾಶನಃ ಅಂತ ಹೇಳಿ, ನೀ ಈ ವೈಶಾಖ ಮಾಸದಲ್ಲಿ ದಾನ, ಯಜ್ಞ, ಸ್ನಾನ, ವ್ರತಗಳಿಂದಾಗಿ ಎಲ್ಲಾ ಪಾಪಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳಬಹುದು. ಆದ್ರಿಂದಾಗಿ ಇದು ಬಹಳ ಶ್ರೇಷ್ಠವಾದದ್ದು ಅಂತ ಹೇಳಿ. ನೋಡಿ, ನಮಗೆಲ್ಲ ಆ ಏನ್ ಇಷ್ಟ ಜೀವನದಲ್ಲಿ ಅಂತ ಹೇಳಿದ್ರೆ ಬಹಳ ರುಚಿಯಾದಂತಹ ಆಹಾರವನ್ನು ಸ್ವೀಕಾರ ಮಾಡೋದು ಎಲ್ಲಾ ಜೀವಿಗಳಿಗೂ ಕೂಡ ಬಹಳ ಇಷ್ಟ. ಹಾಗೆ ಭಗವಂತನಿಗೆ ಏನಾದ್ರೂ ಒಂದು ಇಷ್ಟ ಅಂತ ಇರ್ಬೇಕಲ್ಲ, ಯಾವುದು ಇಷ್ಟ ಅಂತ ಹೇಳಿದ್ರೆ ಅದನ್ನ ಹೇಳ್ತಾರೆ ನೋಡಿ. ವೈಶಾಖ ಸ್ನಾನ ನಿರತೋ ಮೇಷೇ ಪ್ರಾಗರ್ಯ ಮೋದಯಾತ್ ಲಕ್ಷ್ಮೀ ಸಹಾಯೋ ಭಗವಾನ್ ಪ್ರೀತಿಂ ತಸ್ಮಿನ್ ಕರೋತ್ಯಲಂ ಅಂತ ಹೇಳಿ. ಜಂತೂನಾಂ ಪ್ರೀಣನಂ ಯದ್ವನ್ ಅನ್ನೇನೈವ ಹಿ ಜಾಯತೆ ಅಂತ ಹೇಳಿ. ಜಂತುಗಳಿಗೆ, ಪ್ರಾಣಿಗಳಿಗೆ, ನಮಗೆಲ್ರಿಗೂ ಕೂಡ ಅನ್ನ ತಿನ್ನೋದು, ರುಚಿಯಾದಂತಹ ಆಹಾರ ಅಂದ್ರೆ ಬಹಳ ಇಷ್ಟ. ಹಾಗೆ ಭಗವಂತನಿಗೆ ಯಾವ್ದು ಇಷ್ಟ ಅಂತ ಹೇಳಿದ್ರೆ ವೈಶಾಖ ಮಾಸದಲ್ಲಿ ಯಾರು ಪ್ರಾತಃ ಕಾಲದಲ್ಲಿ ಸಂಕಲ್ಪ ಪೂರ್ವಕವಾಗಿ ಸ್ನಾನ ಮಾಡ್ತಾರಲ್ಲ ಅವ್ರನ್ನ ಕಂಡ್ರೆ ಭಗವಂತನಿಗೆ ಮಾತ್ರ ಅಲ್ಲ, ಲಕ್ಷ್ಮೀ ಸಹಿತನಾದಂತಹ ನಾರಾಯಣನಿಗೆ ಬಹಳ ಪ್ರೀತಿ ಅಂತೆ. ಅಂತವರನ್ನ ಬಹಳ ಅನುಗ್ರಹ ಮಾಡ್ತಾನೆ ಭಗವಂತ ಅನ್ನೋದನ್ನ ನಾರದರು ತಿಳಿಸ್ತಾ ಇದ್ದಾರೆ. ನೋಡಿ, ಸ್ನಾನಕ್ಕೆ ಎಷ್ಟು ಫಲ, ಅದ್ರ ಜೊತೆಗೆ ಸ್ನಾನದೊಟ್ಟಿಗೆ ಮಾಡುವಂತಹ ಕ್ರಿಯೆಗಳಿಗೂ ಕೂಡ ಎಷ್ಟು ಫಲ ಅನ್ನೋದನ್ನ ಹೇಳ್ತಾರೆ. ಸಕೃ ಸ್ನಾತ್ವಾ ಮೇಷ ಸಂಸ್ಥೆ ಸೂರ್ಯೇ ಪ್ರಾತಃಕೃತಾಹ್ನಿಕಃ ಮಹಾಪಾಪೈರ್ವಿಮುಕ್ತೋಸೋ ವಿಷ್ಣು ಸಾಯುಜ್ಯಮಾಪ್ನುಯಾತ್ ಅಂತ ಹೇಳಿ. ಯಾರು ಪ್ರಾತಃ ಕಾಲದಲ್ಲಿ ಸಂಕಲ್ಪ ಮಾಡಿ ವೈಶಾಖ ಮಾಸದಲ್ಲಿ ಸ್ನಾನ ಮಾಡ್ತಾರಲ್ಲ, ಅವರ ಎಲ್ಲಾ ಪಾಪಗಳು ಕೂಡ ನಾಶವಾಗಿ ಅವರು ಭಗವಂತನ ಸಾಯುಜ್ಯವನ್ನು ಹೊಂದುತ್ತಾರೆ ಅಂತ ಹೇಳಿ. ಅಷ್ಟೇ ಅಲ್ಲ, ಸ್ನಾನಕ್ಕೋಸ್ಕರ ವೈಶಾಖ ಮಾಸದಲ್ಲಿ ಯಾರಾದರೂ ನದಿಗಳಿಗೆ, ಸರೋವರಗಳಿಗೆ ಹೆಜ್ಜೆ ಹಾಕೊಂಡು ಹೋಗ್ತಾರಲ್ಲ, ಅಲ್ಲಿ ಒಂದೊಂದು ಹೆಜ್ಜೆಗೂ ಎಷ್ಟು ಫಲ ಅಂತ ಹೇಳಿದ್ರೆ ಹತ್ತು ಸಾವಿರ ಅಶ್ವಮೇಧ ಯಾಗಗಳನ್ನ ಮಾಡಿದ್ರೆ ಎಷ್ಟು ಪುಣ್ಯ ಸಂಪಾದನೆ ಆಗುತ್ತೋ ಅಷ್ಟು ಪುಣ್ಯ ಸಂಪಾದನೆ ಒಂದೊಂದು ಹೆಜ್ಜೆಗೆ ಇದೆ ಅಂತ ಹೇಳ್ತಾರೆ. ಸೋಶ್ವಮೇಧಾಯುತಾನಾಂ ಚ ಫಲಂ ಪ್ರಾಪ್ನೋತ್ಯಸಂಶಯ ಅಂತ ಹೇಳಿ. ಇನ್ನು ಕೆಲವೊಬ್ರೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಂಕಲ್ಪ ಮಾಡಿ ಮನೆಯಲ್ಲೇ ಸ್ನಾನ ಮಾಡ್ತಾರೆ. ಅವರಿಗೆಲ್ರಿಗೂ ಕೂಡ ಎಷ್ಟು ಪುಣ್ಯ ಅಂತ ಹೇಳಿದ್ರೆ ನೂರು ಯಜ್ಞಗಳನ್ನ ಮಾಡಿದ್ರೆ ಎಷ್ಟು ಪುಣ್ಯವೋ ಅಷ್ಟು ಪುಣ್ಯ ಈ ಸ್ನಾನದಿಂದಾಗಿ ವೈಶಾಖ ಮಾಸದಲ್ಲಿ ನಮಗೆ ಸಿಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ತ್ರೈಲೋಕ್ಯೆ ಯಾನಿ ತೀರ್ಥಾನಿ ಬ್ರಹ್ಮಾಂಡಾಂತರ್ಗತಾನಿ ಚ ತಾನಿ ಸರ್ವಾಣಿ ರಾಜೇಂದ್ರ ಸಂತಿ ಬಾಹ್ಯೇಲ್ಪ ಜಲೇ ಅಂತ ಹೇಳಿ.
ಈ ವೈಶಾಖ ಮಾಸದಲ್ಲಿ ಎಲ್ಲಾ ನದಿಗಳಲ್ಲಿ, ತೀರ್ಥ ಸರೋವರಗಳಲ್ಲಿ ಮೂರೂ ಲೋಕದಲ್ಲಿರುವಂತಹ ತೀರ್ಥಗಳ ಅಭಿಮಾನಿ ದೇವತೆಗಳು ಬಂದು ವಾಸ ಮಾಡ್ತಾ ಇರ್ತಾರಂತೆ. ಆದ್ರಿಂದಾಗಿ ಇಷ್ಟು ಪುಣ್ಯ ಸಂಪಾದನೆ ನಮಗಾಗುತ್ತೆ. ಹೌದಾ? ಹಾಗಿದ್ರೆ ಪ್ರಾತಃ ಕಾಲದಲ್ಲಿ ಮಾತ್ರ ಹೀಗೋ ಅಥವಾ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಅಲ್ಲಿ ವಾಸ ಇರುತ್ತಾ ಆ ತೀರ್ಥಾಭಿಮಾನಿ ದೇವತೆಗಳದು ಅಂದ್ರೆ ಇಲ್ಲ ಇಲ್ಲ. ಅದನ್ನ ಹೇಳ್ತಾರೆ ನೋಡಿ, ಸೂರ್ಯೋದಯಂ ಸಮಾರಭ್ಯ ಯಾವತ್ ಷಡ್ ಘಟಿಕಾವಧಿ ತಿಷ್ಠಂತಿ ಚಾಜ್ಞೆಯ ವಿಷ್ಣೋಃ ನರಾಣಾಂ ಹಿತಕಾಮ್ಯಯ ಅಂತ ಹೇಳಿ. ನಮಗೆ ಹಿತವನ್ನ ಬಯಸಿ ಆ ತೀರ್ಥಾಭಿಮಾನಿ ದೇವತೆಗಳೆಲ್ಲರೂ ಕೂಡ ಬಂದು ಈ ನದಿ ಸರೋವರಗಳಲ್ಲಿ ಇರ್ತಾರಂತೆ. ಅದು ಆಜ್ಞೆಯಿಂದಾಗಿ. ಯಾರ ಆಜ್ಞೆ? ಭಗವಂತನ ಆಜ್ಞೆ. ಎಷ್ಟು ಹೊತ್ತು ಇರ್ತಾರೆ ಅಂತ ಹೇಳಿದ್ರೆ ಸೂರ್ಯೋದಯದಿಂದ ಆರಂಭಿಸಿ ಆರು ಘಳಿಗೆಯವರೆಗೂ ಮಾತ್ರ ಇರ್ತಾರೆ. ಆ ಆರು ಘಳಿಗೆಯಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವರಿಗೆ ಪುಣ್ಯ ಸಂಪಾದನೆ ಆಗತ್ತೆ. ಒಂದು ವೇಳೆ ಮಾಡದೇ ಇದ್ರೆ ಅವರಿಗೆ ಪಾಪವನ್ನ ಬಯಸ್ತಾರೆ, ಅವರಿಗೆ ಶಾಪವನ್ನ ಹಾಕ್ತಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆದ್ರಿಂದಾಗಿ ನಾವು ಈ ವೈಶಾಖ ಮಾಸದ ಸ್ನಾನವನ್ನ ಮಾಡಲೇಬೇಕು ಎಂಬುದಾಗಿ ನಾರದರು ನಮಗೆ ಪುರಾಣಗಳ ಮೂಲಕ ಉಪದೇಶವನ್ನ ಕೊಡ್ತಾ ಇದ್ದಾರೆ. ಇದು ಆಯ್ತು. ಮತ್ತೆ ನಮಗೊಂದು ಪ್ರಶ್ನೆ, ಈ ವೈಶಾಖ ಮಾಸದಲ್ಲಿ ಏನನ್ನ ದಾನವಾಗಿ ಕೊಡಬೇಕು ಅಂತ ಹೇಳಿ. ಎಲ್ಲಾ ಮಾಸಗಳಲ್ಲೂ ಶ್ರೇಷ್ಠವಾದದ್ದು ವೈಶಾಖ ಮಾಸ. ಏನನ್ನ ದಾನವಾಗಿ ಕೊಡಬೇಕು ಅಂತ ಪ್ರಶ್ನೆ ಬಂದಾಗ ಪುರಾಣ ಹೇಳುತ್ತೆ, ಸರ್ವದಾನೇಶು ಯತ್ ಪುಣ್ಯಂ ಸರ್ವ ತೀರ್ಥೇಶು ಯತ್ಫಲಂ ತತ್ಫಲಂ ಸಮವಾಪ್ನೋತಿ ಮಾಧವೇ ಜಲದಾನತಃ ಅಂತ ಹೇಳಿ. ನೀನು ಸರ್ವದಾನೇಶು ಯತ್ ಪುಣ್ಯಂ ಸರ್ವತೀರ್ಥೇಶು ಯತ್ಫಲಂ, ಎಲ್ಲಾ ದಾನಗಳನ್ನ ಮಾಡಿ ಪುಣ್ಯ ಸಂಪಾದನೆ ಮಾಡು, ಮತ್ತೆ ಎಲ್ಲಾ ತೀರ್ಥಗಳಲ್ಲಿ ಸ್ನಾನ ಮಾಡಿ ಪುಣ್ಯ ಸಂಪಾದನೆಯನ್ನ ಮಾಡು. ಆ ಎಲ್ಲಾ ಪುಣ್ಯಕ್ಕೆ ಸಮವಾದದ್ದು ಯಾವುದು ಅಂತ ಹೇಳಿದ್ರೆ ವೈಶಾಖ ಮಾಸದಲ್ಲಿ ಆ ಮಾಧವನ ಪ್ರೀತಿಗೋಸ್ಕರ ಜಲದಾನವನ್ನ ಮಾಡಿದೀಯ ಅಂತ ಹೇಳಿದ್ರೆ ಆ ಎಲ್ಲಾ ಪುಣ್ಯ ಸಂಪಾದನೆ ನಿನಗಾಗುತ್ತೆ ಅಂತ ತಿಳಿಸ್ತಾರೆ. ಇಷ್ಟು ಮಾತ್ರ ಅಲ್ಲ, ಜಲಂ ಛತ್ರಂ ಚ ವ್ಯಜನಂ ದಾನಮೇಷಾಂ ವಿಶಿಷ್ಯತೆ ಮಾಧವೇ ಮಾಸಿ ಸಂಪ್ರಾಪ್ತೆ ಬ್ರಾಹ್ಮಣಾಯ ಕುಟುಂಬಿನೇ ಅಂತ ಹೇಳಿ. ಕೇವಲ ಜಲದಾನ ಅಲ್ಲ, ಜಲಂ ಛತ್ರಂ ಚ ವ್ಯಜನಂ ಅಂತ ಹೇಳಿ ಜಲವನ್ನ, ನೀರನ್ನ, ಛತ್ರಂ ಛತ್ರಿಯನ್ನ, ಮತ್ತೆ ಬೀಸಣಿಕೆಯನ್ನ ದಾನವಾಗಿ ಕೊಡಬೇಕಂತೆ ಮಾಧವನ ಪ್ರೀತಿಗೋಸ್ಕರ. ಯಾರಿಗೆ ಕೊಡಬೇಕು ಅಂತ ಹೇಳಿದ್ರೆ ಬ್ರಾಹ್ಮಣಾಯ ಕುಟುಂಬನೇ, ಬ್ರಾಹ್ಮಣನ ಕುಟುಂಬಕ್ಕೆ ಈ ಎಲ್ಲಾ ದಾನವನ್ನ ಕೊಡಬೇಕು ಅಂತ ಹೇಳ್ತಾರೆ. ಅಯ್ಯೋ ನಮ್ಮಲ್ಲಿ ಸಾಮರ್ಥ್ಯ ಇಲ್ಲ, ಏನ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ, ಜಲದಾನಾ ಸಾಮರ್ಥ್ಯೇನ ಪರಸ್ಯಾಪಿ ಪ್ರಬೋಧನಂ ಕರ್ತವ್ಯಂ ಭೂತಿಕಾಮೇನ ಸರ್ವದಾನಾಧಿಕಂ ಹಿ ತತ್ ಅಂತ ಹೇಳಿ. ನಿನಗೆ ದಾನ ಮಾಡುವಂತಹ ಸಾಮರ್ಥ್ಯ ಇಲ್ವೋ ಅವಾಗ ಏನ್ ಮಾಡು, ಯಾರು ಶಕ್ತನಾಗಿದ್ದಾನಲ್ಲ ಅವನಿಗೆ ನೀನು ಪ್ರೇರಣೆಯನ್ನ ಕೊಡು, ಇವುಗಳ ಮಹಾತ್ಮೆಯನ್ನ ತಿಳಿಸಿ ಜಲದಾನ ಮಾಡು, ಛತ್ರದಾನ ಮಾಡು, ವ್ಯಜನಗಳ ದಾನ ಮಾಡಪ್ಪ, ನಿನಗೆ ಪುಣ್ಯ ಸಂಪಾದನೆ ಆಗುತ್ತೆ ಅಂತ ಹೇಳಿ ಮತ್ತೊಬ್ಬನಿಂದ ನೀನು ಉತ್ತಮನಾದಂಥ ವ್ಯಕ್ತಿಗೆ ದಾನ ಕೊಡಿಸು, ಆ ಪುಣ್ಯವನ್ನ ನೀನು ಗಳಿಸ್ತಿ, ಸಂಪತ್ತನ್ನ ನೀನು ಗಳಿಸ್ತಿ ಅಂತ ಪುರಾಣ ಹೇಳುತ್ತೆ. ಆದ್ರಿಂದಾಗಿ ನಾವು ವೈಶಾಖ ಮಾಸದಲ್ಲಿ ಏನನ್ನ ದಾನ ಮಾಡಬೇಕು ಅಂತ ಹೇಳಿದ್ರೆ ಜಲವನ್ನ, ಛತ್ರಿಯನ್ನ ಮತ್ತೆ ವ್ಯಜನ ಬೀಸಣಿಕೆಯನ್ನ ದಾನವಾಗಿ ಕೊಡಬೇಕು ಅನ್ನುವಂತಹ ವಿಶೇಷ ದಾನಗಳನ್ನ ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಯಾರು ಈ ಬೇಸಿಗೆ ಕಾಲದಲ್ಲಿ ಬಾಯಾರಿಕೆ ಅಂತ ಬರ್ತಾರೋ ಅವರಿಗೆ ನೀರನ್ನ ಕೊಡು, ಯಾರು ಶೆಕೆ ಅಂತ ಬರ್ತಾರೋ ಅವರಿಗೆ ಬೀಸಣಿಕೆಯಿಂದ ಗಾಳಿ ಬೀಸು, ಯಾರು ಕಾಲನ್ನ ಸುಟ್ಟುಕೊಂಡು ಬರ್ತಾರೋ ಅವರಿಗೆ ಒಂದು ಕಾಲಿಗೆ ರಕ್ಷಣೆಯನ್ನ ಕೊಡು, ಹೀಗೆ ಯಾರು ಬಳಲ್ತಾ ಇರ್ತಾರೋ ಅವರಿಗೆ ದಾನವನ್ನ ಮಾಡು ಅನ್ನೋದು ಈ ಪುರಾಣದ ಉಪದೇಶ ಅನ್ನೋದನ್ನ ನಮಗೆ ನಾರದರು ಬಹಳ ಸೊಗಸಾಗಿ ತಿಳಿಸ್ತಾ ಇದ್ದಾರೆ. ನೋಡಿ, ಈ ದಾನವನ್ನ ಮಾಡಿದ್ರೆ ಇಷ್ಟು ಪುಣ್ಯ ಸಂಪಾದನೆ ಆಗತ್ತೆ ಅಂತ ಹೇಳಿದ್ರು. ಆದ್ರೆ ವೈಶಾಖ ಮಾಸದಲ್ಲಿ ಜಲದಾನವನ್ನ, ಈ ವಿಶೇಷ ದಾನಗಳನ್ನ ಮಾಡದೇ ಇದ್ರೆ ಅನೇಕ ಪಾಪಕ್ಕೂ ಕೂಡ ನಾವು ಗುರಿಯಾಗ್ತೇವೆ ಅನ್ನೋದನ್ನ ಹೇಳ್ತಾರೆ. ಅಂದ್ರೆ ನಾವು ಹಿಂದಿನ ಯಾವುದಾದ್ರೂ ಮಾಸಗಳಲ್ಲಿ ಪಾಪಗಳನ್ನ ಮಾಡಿದ್ರೆ ಅದು ಯಾವುದೋ ಒಂದು ಕರ್ಮದಿಂದ ನಾಶವಾಗಿ ಹೋಗಬಹುದು. ಆದ್ರೆ ವೈಶಾಖ ಮಾಸದಲ್ಲಿ ಈ ದಾನಗಳನ್ನ ಮಾಡದೇ ಇದ್ರೆ ನೀನು ದೊಡ್ಡ ಮಹಾಪಾಪಕ್ಕೆ ಗುರಿಯಾಗ್ತಿ, ಅದನ್ನ ಅನುಭವಿಸ್ಲೇಬೇಕು, ಅದು ಯಾವುದರಿಂದಲೂ ಕೂಡ ಪರಿಹಾರ ಆಗೋದಿಲ್ಲ. ಆದ್ರಿಂದಾಗಿ ನೀ ಇವುಗಳನ್ನ ದಾನ ಮಾಡು ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಈ ವೈಶಾಖ ಮಾಸದ ಮಹಾತ್ಮೆ ಬಂದಾಗ ನಾವು ಒಂದಿಷ್ಟು ಆಖ್ಯಾನಗಳನ್ನ ಕೇಳಲೇಬೇಕು, ಅಂದ್ರೆ ಕಥೆಗಳನ್ನ ಕೇಳಲೇಬೇಕು. ಒಂದು ಕಥೆ ಹೀಗಿದೆ ನೋಡಿ, ಗೃಹ ಗೋಧಿಕಾಖ್ಯಾನ ಅಂತ ಹೇಳಿ. ಅಂದ್ರೆ ಒಂದು ಹಲ್ಲಿಯ ಕಥೆ ಅಂತೆ. ವಿಪ್ರಸ್ಯ ಗೃಹಗೋಧಾಯಾಹ ಸಂವಾದಂ ಪರಮಾದ್ಭುತಂ ಅಂತ ಹೇಳಿ. ವಿಪ್ರಸ್ಯ ಗೃಹಗೋಧಾಯಾಹ, ಒಬ್ಬ ಬ್ರಾಹ್ಮಣ ಮತ್ತೆ ಹಲ್ಲಿಯ ಸಂಭಾಷಣೆ ಬಹಳ ಅದ್ಭುತವಾದದ್ದು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಏನು ಅನ್ನೋದನ್ನ ನೋಡೋಣ. ಹಿಂದೆ ಒಬ್ಬ ಇಕ್ಷ್ವಾಕು ವಂಶದಲ್ಲಿ ಹೇಮಾಂಗ ಅಂತ ಒಬ್ಬ ರಾಜ ಇದ್ದ. ಯಾರು? ಹೇಮಾಂಗ ಅಂತ ಹೇಳಿ. ಎಂತ ರಾಜ ಅಂತ ಹೇಳಿದ್ರೆ ಒಳ್ಳೆ ಧರ್ಮಿಷ್ಠ, ಯಾವಾಗ್ಲೂ ಕೂಡ ಪ್ರಜೆಯ ರಕ್ಷಣೆಯಲ್ಲಿ ಜಾಗ್ರತೆಯಿಂದ ಕಾರ್ಯವನ್ನು ನಿರ್ವಹಿಸುವವನು, ಆ ರಾಜ್ಯದಲ್ಲಿ ಧರ್ಮಾಚರಣೆಯು ಯಾವತ್ತೂ ಕೂಡ ಕುಂಠಿತವಾಗದಂತೆ ನೋಡಿಕೊಂಡವನು. ಅಷ್ಟೇ ಅಲ್ಲ, ಎಲ್ಲಾ ತರದ ದಾನಗಳನ್ನ ಕೊಟ್ಟಿದ್ದ ಅವನು. ಗೋದಾನವನ್ನಂತೂ ಅಧಿಕವಾಗಿ ಮಾಡಿದ್ದ. ಎಷ್ಟು ಮಾಡಿದ್ದ ಗೋದಾನ ಅಂತ ಹೇಳಿದ್ರೆ, ಯಾವತ್ತೋ ಭೂಮಿ ಕಣಿಕಾಹ ಯಾವಂತೋ ಜಲಬಿಂದವಃ ಯಾವಂತ್ಯುಡೂನಿ ಗಗನೆ ತಾವತೀರ ದದಾತ್ಸಗಾಹ ಅಂತ ಹೇಳಿ ಅಸಂಖ್ಯಾತವಾದಂತಹ ಗೋಗಳ ದಾನವನ್ನ ಮಾಡಿದ್ದ ಅಂತ ಹೇಳ್ತಾರೆ. ಅದಕ್ಕೊಂದು ದೃಷ್ಟಾಂತಗಳನ್ನ ಕೊಡ್ತಾರೆ ನೋಡಿ. ಯಾವತ್ತೋ ಭೂಮಿ ಕಣಿಕಾಹ, ಈ ಭೂಮಿಯಲ್ಲಿ ಈ ಮಣ್ಣಿನ ಕಣಗಳು ಎಷ್ಟಿದೆಯಲ್ಲ ಅಷ್ಟು ಗೋದಾನವನ್ನ ಮಾಡಿದ್ದ. ನೀರಿನ ನೀರಿನ ಬಿಂದುಗಳು ಭೂಮಿಯಲ್ಲಿ ಎಷ್ಟಿದೆ ಎಣಿಸ್ಲಿಕ್ಕೆ ಸಾಧ್ಯವ? ಅಸಂಖ್ಯಾತ, ಅಷ್ಟು ಗೋದಾನವನ್ನ ಮಾಡಿದ್ದ. ಮತ್ತೆ ಗಗನದಲ್ಲಿ ಆಕಾಶದಲ್ಲಿ ಎಷ್ಟು ನಕ್ಷತ್ರಗಳಿವೆಯೋ ಅಷ್ಟು ಗೋದಾನವನ್ನ ಮಾಡಿದ್ದ ಅಂತ ಹೇಳಿ. ಅಂದ್ರೆ ಸಂಖ್ಯೆ ಅದು ನಮ್ಮ ಬುದ್ಧಿಗೆ ನಿಲುಕದ್ದು ಅಂತ ಹೇಳ್ತಾರೆ. ಅಷ್ಟು ಗೋದಾನವನ್ನ ಇವನು ಮಾಡಿದ್ನಂತೆ. ಆದ್ರೆ ಇವನು ಒಂದು ದಾನವನ್ನ ಮಾಡಿರ್ಲಿಲ್ಲ ಅಂತ ಹೇಳ್ತಾರೆ. ಅದು ಯಾವುದು ಅಂದ್ರೆ ಜಲದಾನ ಅಂತ ಹೇಳ್ತಾರೆ. ಜಲದಾನವನ್ನು ಇವನು ಮಾಡಿರ್ಲಿಲ್ಲ.
ಅದನ್ನು ಗಮನಿಸಿದಂತಹ ಅವರ ಗುರುಗಳು ವಸಿಷ್ಠ ಮಹರ್ಷಿಗಳು ಹೇಳ್ತಾರೆ, ರಾಜ, ನೀ ಎಲ್ಲಾ ದಾನಗಳನ್ನ ಮಾಡಿದ್ದೀಯಪ್ಪ, ಆದ್ರೆ ಜಲದಾನ ಒಂದು ಮಾಡು ನೀನು ಅಂತ ಹೇಳಿ. ಜಲದಾನ ಮಾಡು ಅಂದಾಗ ಅವನಿಗೆ ಆಶ್ಚರ್ಯ ಆಗತ್ತೆ, ಏನ್ ಜಲದಾನ ಮಾಡ್ಬೇಕಾ, ನೀರನ್ನ ಕೊಡ್ಬೇಕಾ ಇನ್ನೊಬ್ರಿಗೆ ದಾನವಾಗಿ, ಯಾಕೆ ಕೊಡ್ಬೇಕು, ಯಾಕೆ ಅಷ್ಟು ದುರ್ಲಭ ಏನೋ ಅದು? ದುರ್ಲಭವಾದದ್ದನ್ನ ದಾನವಾಗಿ ಕೊಡಬೇಕು, ಆಗ ಕೊಟ್ರೆ ಪುಣ್ಯ ಸಂಪಾದನೆ ಆಗತ್ತೆ. ಯಾವುದು ಸುಲಭವಾಗಿ ಸಿಗುತ್ತೋ ಅದನ್ನ ಕೊಟ್ರೆ ಪುಣ್ಯ ಸಂಪಾದನೆ ಯಾಕಾಗತ್ತೆ? ಅಷ್ಟೇ ಅಲ್ಲದೆ ನೀರು ಎಲ್ರಿಗೂ ಕೂಡ ಬಹಳ ಸುಲಭವಾಗಿ ಸಿಗ್ತಾ ಇದೆ, ಇದನ್ನ ಕೊಡ್ಬೇಕು ಅಂತಾನೆ ಇಲ್ಲ, ಕೊಟ್ರೂ ಕೂಡ ದಾನವಾಗಿ ಕೊಟ್ರೂ ಕೂಡ ಪುಣ್ಯ ಸಂಪಾದನೆ ಆಗೋದಿಲ್ಲ, ಯಾಕೆ ಕೊಡಬೇಕು ಅಂತ ಹೇಳಿ ಯುಕ್ತಿಯುಕ್ತವಾದ ಮಾತುಗಳಿಂದಾಗಿ ಅವರನ್ನ ನಿಂದಿಸ್ತಾನೆ. ಒಂಥರ ನಿಂದಿಸೋದೆ, ಅವ್ರ ಮಾತು ಬ್ರಾಹ್ಮಣರ ಮಾತು ಕೇಳಲಿಲ್ಲ ಅಂತ ಹೇಳಿದ್ರೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ಅಷ್ಟೇ ಅಲ್ಲ, ಇದು ಒಂದು ಕಾರಣ. ಮತ್ತೊಂದೇನಂತ ಹೇಳಿದ್ರೆ, ಯಾರು ಸದಾಚಾರಿಗಳು, ಯಾರು ಧರ್ಮಿಷ್ಠರೋ, ಯಾರು ಜ್ಞಾನಿಗಳೋ ಅವರಿಗೆ ದಾನವನ್ನು ಮಾಡ್ತಿರ್ಲಿಲ್ಲ ಅವನು. ವಸಿಷ್ಠರು ಹೇಳ್ತಾರೆ, ಹಾಗ್ ಮಾಡ್ಬೇಡಪ್ಪ, ಯಾರು ಸತ್ಪಾತ್ರರಲ್ಲ ದಾನಕ್ಕೆ ಅವರಿಗೆ ನೀನು ದಾನವನ್ನ ಕೊಡು ಅಂತ ಹೇಳಿ. ಆದ್ರೆ ಅವನು ಹೇಳ್ತಾನೆ, ಪ್ರಖ್ಯಾತಾನ್ ಪೂಜಯಿಷ್ಯಂತಿ ಸರ್ವೇ ಲೋಕ ಮಹಾರ್ಹಣಾಹ ಅನಾಥಾನಾಂ ಅವಿದ್ಯಾನಾಂ ವ್ಯಂಗಾನಾಂ ಚ ದ್ವಿಜನ್ಮನಾಂ ದರಿದ್ರಾಣಾಂ ಗತಿಕ್ಕಾವಾ ತಸ್ಮಾತ್ತೇ ಮೇ ದಯಾಸ್ಪದಾಹ ಅಂತ ಹೇಳಿ. ನೋಡಿ, ಯಾರು ಪ್ರಖ್ಯಾತರೋ, ಯಾರು ಜ್ಞಾನಿಗಳು, ಅವರನ್ನ ಲೋಕದಲ್ಲಿರುವಂತ ಜನರು ಪೂಜೆ ಮಾಡೇ ಮಾಡ್ತಾರೆ, ಅವ್ರಿಗೆಲ್ರಿಗೂ ಕೂಡ ದಾನ ಕೊಟ್ಟೇ ಕೊಡ್ತಾರೆ. ಯಾರು ದರಿದ್ರರು, ಯಾರು ಅನಾಥರು, ಯಾರು ಅಂಗವಿಕಲರೋ ಅಂತವರಿಗೆ ನಾನು ದಾನ ಮಾಡ್ತೇನೆ. ಜ್ಞಾನಿಗಳಿಗೆ ದಾನ ಎಲ್ರೂ ಮಾಡ್ತಾರೆ, ನಾನ್ ಮಾಡಿ ಏನ್ ಪ್ರಯೋಜನ, ಅದರಿಂದಾಗಿ ನಾನು ಅವ್ರಿಗೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ಏನಾಯಿತು ಅಂತ ಹೇಳಿದ್ರೆ, ಇತಿ ದುರ್ಧೀರ ಪಾತ್ರೇಶು ದತ್ತವಾನ್ ಕಿಮಪಿ ಸ್ವಯಂ, ಯಾರು ಯೋಗ್ಯರಲ್ವೋ ಅವರಿಗೆ ದಾನವನ್ನ ಮಾಡ್ದ, ಮತ್ತೆ ಜಲದಾನವನ್ನ ಮಾಡಲೇ ಇಲ್ಲ. ಇದರಿಂದಾಗಿ ಏನಾಯಿತು ಅಂತ ಹೇಳಿದ್ರೆ, ತೇನ ದೋಷೇಣ ಮಹತಾ ಚಾತಕತ್ವಂ ತ್ರಿಜನ್ಮಸು ಏಕ ಜನ್ಮನಿ ಗೃಧ್ರತ್ವಂ ಶ್ವಾನತ್ವಂ ಸಪ್ತ ಜನ್ಮಸು ಪಶ್ಚಾನ್ ನೃಪಗೃಹೇ ಜಾತೋ ಭೂಪೋಯಂ ಗೃಹಗೋಧಿಕ ಅಂತ ಹೇಳಿ. ಇದರಿಂದಾಗಿ ಸತ್ಪಾತ್ರರಿಗೆ ದಾನ ಮಾಡಲಿಲ್ಲ, ಜಲವನ್ನೂ ದಾನ ಮಾಡಲಿಲ್ಲ. ಅದರಿಂದಾಗಿ ಅವನು ಈ ದೋಷದಿಂದಾಗಿ ಮೂರು ಜನ್ಮಗಳಲ್ಲಿ ಚಾತಕ ಪಕ್ಷಿಯಾಗಿ ಹುಟ್ಟಿದ, ಒಂದು ಜನ್ಮದಲ್ಲಿ ಹದ್ದಾಗಿ ಹುಟ್ಟಿದ, ಮತ್ತೆ ಏಳು ಜನ್ಮಗಳಲ್ಲಿ ಶ್ವಾನವಾಗಿ ನಾಯಿಯಾಗಿ ಹುಟ್ಟಿದ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಮುಂದಿನ ಜನ್ಮದಲ್ಲಿ ಒಬ್ಬ ರಾಜನ ಮನೆಯಲ್ಲಿ ಗೃಹಗೋಧಿಕ ಅಂದ್ರೆ ಹಲ್ಲಿಯಾಗಿ ಹುಟ್ಟಿದ ಅಂತ ಹೇಳ್ತಾರೆ. ಯಾರು ಆ ರಾಜ ಅಂತ ಹೇಳಿದ್ರೆ, ಶ್ರುತಕೀರ್ತ್ಯಾಖ್ಯ ಭೂಪಸ್ಯ ಮಿಥಿಲಾಧಿಪತೇರ್ನೃಪ ಅಂತ ಹೇಳಿ, ಮಿಥಿಲಾ ದೇಶದ ರಾಜ ಶ್ರುತಕೀರ್ತಿ ಅಂತ ಹೇಳಿ ಅವರ ಮನೆಯಲ್ಲಿ ಸುಮಾರು ಎಂಬತ್ ಅರಮನೆಯಲ್ಲಿ ಎಂಬತ್ತೇಳು ವರ್ಷಗಳ ಕಾಲ ಕ್ರಿಮಿ ಕೀಟಗಳನ್ನ ತಿಂದುಕೊಂಡು ಬಾಗಿಲಿನ ಸಂಧಿಗಳಲ್ಲಿ, ಕಂಬಗಳ ಸಂಧಿಗಳಲ್ಲಿ ಜೀವನವನ್ನ ನಡೆಸಿದ.
ಆದ್ರೆ ಒಂದು ದಿನ ಅವನ ಅದೃಷ್ಟ ಏನಾಯ್ತು ಅಂತ ಹೇಳಿದ್ರೆ, ಶ್ರುತದೇವ ಇತಿ ಖ್ಯಾತಃ ಶ್ರಾಂತೋ ಮಧ್ಯಾಹ್ನ ಆಗತಃ ಅಂತ ಹೇಳಿ ಒಬ್ಬ ಶ್ರುತದೇವ ಎಂಬಂತಹ ಬ್ರಾಹ್ಮಣ ಮುನಿ ಆ ಶ್ರುತಕೀರ್ತಿಯ ಅರಮನೆಗೆ ಆಗಮಿಸ್ತಾನಂತೆ. ಆ ಶ್ರುತಕೀರ್ತಿ ಆ ಬ್ರಾಹ್ಮಣನಿಗೆ, ಆ ಮುನಿಗೆ ಮಾಡಬೇಕಾದಂತಹ ಎಲ್ಲ ಆದರ ಆತಿಥ್ಯಗಳನ್ನ ಮಾಡಿ ಕೊನೆಗೆ ಅವರ ಪಾದಪೂಜೆಯನ್ನ ಮಾಡಿ ಆ ಪಾದಪೂಜೆಯ ನೀರನ್ನ ತಾನು ಪ್ರೋಕ್ಷಣೆ ಮಾಡಿಕೊಂಡು ಆ ಅರಮನೆಯ ಎಲ್ಲಾ ಸ್ಥಳಗಳಿಗೂ ಪ್ರೋಕ್ಷಣೆ ಮಾಡಬೇಕಾದ್ರೆ ಅಪ್ಪಿ ತಪ್ಪಿ ಒಂದೆರಡು ಬಿಂದುಗಳು ಈ ಹಲ್ಲಿಯ ಮೇಲೆ ಬಿತ್ತು. ಅಂದ್ರೆ ಯಾರೋ ವೇದಾಂಗರಾಜನ ಶರೀರಕ್ಕೆ ಬಿತ್ತು. ಬಿದ್ದಾಗ ತತ್ಕ್ಷಣದಲ್ಲಿಯೇ ಹಿಂದಿನ ಜನ್ಮದ ಎಲ್ಲಾ ಸ್ಮರಣೆ ಅವನಿಗೆ ಬಂತು. ಬಂದು ಅವನು ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅಂತ ಬೇಡ್ಕೊಳ್ತಾನೆ. ತ್ರಾಹಿ ತ್ರಾಹೀತಿ ಚುಕ್ರೋಶ ಬ್ರಾಹ್ಮಣಂ ಗೃಹಮಾಗತಂ. ಎಲ್ಲಾ ಸ್ಮರಣೆಗೆ ಬಂತು, ಎಂತ ಪಾಪ ಮಾಡ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಬೇಡ್ಕೊಂಡ, ಕಾಪಾಡಿ ರಕ್ಷಣೆ ಮಾಡಿ ನನ್ನ ರಕ್ಷಣೆ ಮಾಡಿ ಅಂತ ಹೇಳಿ ಆ ಶ್ರುತದೇವ ಎಂಬಂತಹ ಮುನಿಯಲ್ಲಿ. ಆಗ ಅವ್ರು ಕೇಳ್ತಾರೆ, ಯಾರಪ್ಪ ನೀನು, ಹಿಂದಿನ ಜನ್ಮದಲ್ಲಿ ಏನಾಗಿದ್ದಿ? ಮನುಷ್ಯನಾಗಿದ್ಯೋ, ರಾಜನಾಗಿದ್ಯೋ, ದೇವತೆಯಾಗಿದ್ಯೋ, ಬ್ರಾಹ್ಮಣನಾಗಿದ್ಯೋ, ಏನಾಗಿದ್ದಿ ಹೇಳು ಅಂತ ಹೇಳಿದಾಗ ಅವನು ಹೇಳ್ತಾನೆ, ಹಿಂದೆ ನಾನು ವೇದಾಂಗ ಎಂಬಂತಹ ರಾಜ ಆಗಿದ್ದೆ ಇಕ್ಷ್ವಾಕು ವಂಶದಲ್ಲಿ, ಬೇಕಾದಷ್ಟು ದಾನವನ್ನ ಮಾಡಿದ್ದೆ, ಎಲ್ಲ ಮಾಡಿದರೂ ಕೂಡ ನನಗೆ ನಾಯಿಯ ಜನ್ಮ, ಹದ್ದಿನ ಜನ್ಮ, ಚಾತಕ ಪಕ್ಷಿಗಳ ಜನ್ಮ, ಈಗ ಈ ಹಲ್ಲಿಯ ಜನ್ಮ ಬಂದಿದೆ. ಇದೆಲ್ಲ ಯಾಕೆ ಬಂತು? ಇದನ್ನು ದಯವಿಟ್ಟು ನೀವು ತಿಳಿಸಿ ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿದಾಗ ಅವರು ಹೇಳ್ತಾರೆ, ಕಸ್ತಂ ಬ್ರೂಹಿ ಮಹಾಭಾಗ ಅಥವಾ ಮಧ್ಯಾಹಂ ಸಮುದ್ಧರ, ನೀನ್ ಯಾರು ತಿಳಿಸು, ಈಗ ತಿಳಿತಲ್ಲ, ನಾನ್ ನಿನ್ನನ್ನು ಉದ್ಧಾರ ಮಾಡ್ತೇನೆ ಅಂತ ಹೇಳ್ತಾರೆ. ಯಾಕೆ ಹೀಗಾಯ್ತು ಅಂತ ಕೇಳಿದಾಗ ಅವರು ಮುಂದುವರಿಸ್ತಾರೆ, ನೋಡು, ನೀನು ಹಿಂದಿನ ಜನ್ಮದಲ್ಲಿ ಎಲ್ಲಾ ದಾನವನ್ನು ಮಾಡಿದ್ದೆ ಹೌದು, ಆದ್ರೆ ಒಂದು ದಾನ ಮಾಡ್ಲಿಲ್ಲ. ಯಾವುದು? ಜಲದಾನವನ್ನ ನೀನು ಮಾಡ್ಲಿಲ್ಲ ಅಂತ ಹೇಳಿ. ಜಲದಾನ ಮಾಡ್ಲಿಲ್ಲ ಆದ್ರಿಂದಾಗಿ ಈ ಹಲ್ಲಿಯ ಜನ್ಮ ನಿನಗೆ ಬಂತು ಅಂತ ಹೇಳಿ. ನಮಗೆ ಹಿರಿಯರೆಲ್ಲರೂ ಕೂಡ ಹೇಳ್ತಾ ಇದ್ರು, ಯಾರಾದ್ರೂ ನೀರ್ ಕೇಳಿದಾಗ ತಂದು ಕೊಡದೇ ಇದ್ರೆ ನೋಡು ಮುಂದಿನ ಜನ್ಮದಲ್ಲಿ ಹಲ್ಲಿ ಆಗ್ತೀಯಾ, ನೀರ್ ತಂದು ಕೊಡು ಅಂತ ಹೇಳಿ. ಯಾವುದೇ ಕೆಲಸದಲ್ಲಿರ್ಲಿ ಮೊದಲು ನೀರ್ ತಂದು ಕೊಡು, ಇಲ್ದಿದ್ರೆ ಹಲ್ಲಿ ಆಗ್ಬಿಡ್ತೀಯಾ ಅಂತ ಹೇಳಿ. ಅದಕ್ಕೆ ಕಾರಣ ಪ್ರಮಾಣ ಏನು ಅಂತ ಹೇಳಿದ್ರೆ ಇದೆ, ಜಲದಾನವನ್ನ ಮಾಡದೇ ಇದ್ರೆ ನೀವು ಮುಂದಿನ ಜನ್ಮದಲ್ಲಿ ಹಲ್ಲಿಯಾಗಿ ಹುಡ್ತೀಯಾ ಅಂತ ಹೇಳಿ. ಆ ಕಾರಣದಿಂದಲೇ ಆ ವೇದಾಂಗ ರಾಜ ಹಲ್ಲಿಯ ಜನ್ಮವನ್ನ ಪಡೆದ ಅಂತ ತಿಳಿಸ್ತಾರೆ. ಇದು ಒಂದು ಕಾರಣ. ಮತ್ತೊಂದು, ತಥಾ ಪಾತ್ರಂ ಸಮುತ್ಸೃಜ್ಯ ಹ್ಯಪಾತ್ರೇ ಪ್ರತಿದತ್ತವಾನ್ ಅಂತ ಹೇಳಿ, ನೀನು ಸತ್ಪಾತ್ರರಿಗೆ ದಾನವನ್ನ ಮಾಡದೇನೆ, ಯಾರು ಅಪಾತ್ರರೋ ಯಾರು ಯೋಗ್ಯರಲ್ವೋ ಅವರಿಗೆ ನೀನು ದಾನ ಮಾಡಿದೆ. ಹೋಮ ಈ ಆಹುತಿಯನ್ನ ಹಾಕಬೇಕು ಅಂತ ಹೇಳಿದ್ರೆ ಹೋಮದಲ್ಲಿ ಎಲ್ಲಿ ಹಾಕಬೇಕು? ಜ್ವಲಿಸುತ್ತಿರುವಂತಹ ಅಗ್ನಿಯಲ್ಲಿ ಹಾಕಬೇಕು. ಭಸ್ಮ ಬೂದಿಯಲ್ಲಿ ಹಾಕಿದ್ರೆ ಅದು ಏನು ಪ್ರಯೋಜನ ಅಲ್ವಾ? ಅಷ್ಟೇ ಅಲ್ಲ, ತುಳಸಿ ಗಿಡವನ್ನ ಪೂಜೆ ಮಾಡ್ತೇವೆ ನಾವು. ಯಾವುದಾದ್ರೂ ಒಂದು ಮುಳ್ಳಿನ ಗಿಡಕ್ಕೆ ಅಲಂಕಾರ ಮಾಡಿ ಸುಗಂಧ ದ್ರವ್ಯಗಳನ್ನ ಹಾಕಿದ್ರೆ ಅದಕ್ಕೆ ನಾವು ಪೂಜೆ ಮಾಡ್ತೀವೇನು? ಮಾಡೋದಿಲ್ಲ. ಯಾವುದು ಯೋಗ್ಯವೋ ಅಲ್ಲಿ ಮಾತ್ರ ಪೂಜೆ, ಅಲ್ಲಿ ಮಾತ್ರ ಆರಾಧನೆ ಅಂತ ಹೇಳಿ. ಆದ್ರಿಂದ ನೀನು ಅಪಾತ್ರರಿಗೆ ದಾನವನ್ನ ಮಾಡಿದಿ, ಇದರ ಪ್ರಭಾವದಿಂದಾಗಿ ಇಂಥ ಕಷ್ಟಗಳನ್ನ ನೀನು ಅನುಭವಿಸ್ತಾ ಇದ್ದೀಯ ಅಂತ ಹೇಳ್ತಾರೆ. ನಮಗಿಲ್ಲೊಂದು ಪ್ರಶ್ನೆ ಬರುತ್ತೆ, ಅಲ್ಲ ನಾವು ದಾನ ಅಂತವರಿಗೆ ಮಾಡ್ಬೇಕಲ್ವಾ? ಯಾರು ಅನಾಥರು, ಯಾರು ದರಿದ್ರರು, ಯಾರು ಅಂಗವಿಕಲರು ಅವರಿಗೆ ದಾನ ಮಾಡ್ಬೇಕಲ್ಲ, ಇದ್ದವರಿಗೆ ದಾನ ಮಾಡಿ ಏನು ಪ್ರಯೋಜನ ಅಂತ ನಮಗೆ ಅನಿಸುತ್ತೆ. ಆದ್ರೆ ಈ ಪ್ರಶ್ನೆ ನಮಗೂ ಕೂಡ ಬರುತ್ತೆ, ಇದೇನು ಪುರಾಣ ಸರಿಯಾದ ಮಾರ್ಗದಲ್ಲಿ ನಮಗೆ ಉಪದೇಶ ಕೊಡ್ತಾ ಇಲ್ಲಲ್ಲ, ಯಾವುದೋ ಮಾರ್ಗ ತಪ್ಪಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗ್ತಾ ಇದೆಯಲ್ಲ ಅಂತ ನಮಗೆ ಅನಿಸುತ್ತೆ. ಅದಕ್ಕೆ ಉತ್ತರ ಕೊಡ್ತಾರೆ ನೋಡಿ, ಅನಾಥತ್ವಂ ಪೂಜ್ಯತಾಯಾಂ ನ ಪ್ರಿಯೋ ಜಗತಾಮಿಯಾತ್ ಪಂಗ್ವಾದಯೋ ಏಪ್ಯನಾಥಾಹಿ ದಯಾ ಪಾತ್ರಂ ಹಿ ಕೇವಲಂ ಅಂತ ಹೇಳಿ. ಅನಾಥರು, ದರಿದ್ರರು ಅಥವಾ ಅಂಗವಿಕಲರು ಇವರಲ್ಲಿ ದಯೆ ಇರಬೇಕಷ್ಟೆ. ದಯೆ ಇದ್ದು ಅವರಿಗೆ ನೀನು ಸಹಾಯವನ್ನ ಮಾಡು, ಆದ್ರೆ ದಾನವನ್ನ ಮಾಡಬೇಡ ಅಂತ ಹೇಳ್ತಾರೆ. ನೀನು ದಾನ ಎಂಬಂತಹ ಮನೋಭಾವದಿಂದಾಗಿ ಮಾಡ್ತೀಯ ಅಂತ ಹೇಳಿದ್ರೆ ಯಾರು ಯೋಗ್ಯರು ಜ್ಞಾನಿಗಳಿದ್ದಾರಲ್ಲ ಅವರಿಗೆ ದಾನವನ್ನ ಮಾಡು. ಯಾಕೆ ಅಂತ ಹೇಳಿದ್ರೆ ಯಾರು ಭಗವಂತನ ಜ್ಞಾನವನ್ನು ಪಡೆದುಕೊಂಡಿದ್ದಾರಲ್ಲ ಅವರೆಲ್ಲರೂ ಕೂಡ ಭಗವಂತನ ಚರ ಪ್ರತಿಮೆಗಳಿದ್ದಂತೆ. ಅಷ್ಟೆಲ್ಲ ಭಗವಂತನಿಗೆ ಅವರಂದ್ರೆ ಭಾರಿ ಪ್ರೀತಿ, ಆ ಜ್ಞಾನಿಗಳಿಗೂ ಕೂಡ ಭಗವಂತನಂದ್ರೆ ಭಾರಿ ಪ್ರೀತಿ. ಆದ್ರಿಂದಾಗಿ ಅವರಿಗೆ ನೀ ದಾನ ಮಾಡು, ಅವರು ಯೋಗ್ಯರು. ನೀನು ಅಂಗವಿಕಲರಿಗೆ ದರಿದ್ರರಿಗೆ ದಾನ ಮಾಡಬೇಕು ಅಂತ ಮನೋಭಾವದಿಂದ ಮಾಡಬೇಡ, ದಯೆಯಿಂದಾಗಿ ಮಾಡು, ಅವರಿಗೆ ಸಹಾಯ ಮಾಡು, ಇದು ಸರಿ ಅಂತ ಹೇಳ್ತಾರೆ. ಹೀಗೆ ಹೇಳಿದಾಗ ಅವನಿಗೆ ಅನಿಸ್ತು, ನಾವು ಮಾಡಿದ್ದು ಅಪರಾಧವಾಯ್ತು ಅಂತ ಹೇಳಿ ಬುದ್ಧಿ ಬಂತು. ಆಗ ಅವರು ಹೇಳಿದ್ರು ಮುನಿಗಳು, ಸರಿ ಆಗಿದ್ದಾಯ್ತು, ನಾನು ಈ ವೈಶಾಖ ಮಾಸದಲ್ಲಿ ಒಂದು ದಿನದಲ್ಲಿ ಮಾಡಿದಂತಹ ಎಲ್ಲಾ ಪುಣ್ಯ ಸಂಪಾದನೆಯನ್ನು ನಾನು ನಿನಗೆ ಅರ್ಪಿಸ್ತೇನೆ. ಇದರಿಂದಾಗಿ ನೀನು ಹಿಂದೆ ಈಗ ಮಾಡ್ತಿರುವಂತಹ ಕರ್ಮಗಳು, ಮುಂದೆ ಆಗುವಂತಹ ಪಾಪಕರ್ಮಗಳು, ಅದರಿಂದ ದೂರನಾಗಿ ಒಳ್ಳೆಯ ಶರೀರವನ್ನ ಪಡೀತಿ ಅಂತ ಹೇಳಿ ನೀರನ್ನ ಅಭಿಮಂತ್ರಿಸಿ ಆ ದಿನದ ಪುಣ್ಯ ಸಂಪಾದನೆಯನ್ನು ಅವನಿಗೆ ಅರ್ಪಣೆ ಮಾಡ್ತಾರೆ. ಅರ್ಪಣೆ ಮಾಡಿದ ತಕ್ಷಣ ಒಳ್ಳೆಯ ವೇಷಭೂಷಣವನ್ನು ತೊಡ್ತಾನೆ. ಆ ಹಲ್ಲಿಯ ಜನ್ಮದಿಂದ ಮುಕ್ತನಾಗಿ ಒಳ್ಳೆಯ ಶರೀರವನ್ನ ಪಡೆದು ಒಳ್ಳೆ ವೇಷಭೂಷಣಗಳನ್ನ ತೊಟ್ಟು ಆ ವಿಮಾನದಲ್ಲಿ ಸ್ವರ್ಗಕ್ಕೆ ಹೋಗ್ತಾನಂತೆ ಅವರ ಅನುಗ್ರಹವನ್ನು ಪಡೆದುಕೊಂಡು. ಆಮೇಲೆ ಪುನಃ ಇಕ್ಷ್ವಾಕು ವಂಶದಲ್ಲಿ ಕಾಕುತ್ಸ್ಥ ಎಂಬಂತಹ ರಾಜನಾಗಿ ಜನ್ಮವನ್ನ ತಾಳಿ ವಸಿಷ್ಠ ಮಹರ್ಷಿಗಳ ಉಪದೇಶವನ್ನ ಕೇಳಿ ಎಲ್ಲಾ ದಾನಗಳ ಜೊತೆಗೆ ವೈಶಾಖ ಮಾಸದಲ್ಲಿ ಜಲದಾನವನ್ನು ಕೂಡ ಮಾಡಿ ಪುಣ್ಯ ಸಂಪಾದನೆಯನ್ನ ಮಾಡಿ ಮುಂದೆ ಆ ಭಗವಂತನ ಸಾಯುಜ್ಯವನ್ನ ಪಡಿತಾನೆ ಆ ಕಾಕುತ್ಸ್ಥ ರಾಜ ಅಂತ ಹೇಳ್ತಾರೆ. ಹೀಗೆ ನಾವು ಕೂಡ ಗೊತ್ತಿಲ್ಲದೇನೆ ಹಲವು ಅಪರಾಧಗಳನ್ನ ನಾವು ಮಾಡ್ತಿರ್ತೇವೆ, ಪಾಪಕರ್ಮಗಳನ್ನ ಮಾಡ್ತಿರ್ತೇವೆ. ನಮ್ಮ ಸಮಾಜದಲ್ಲಿ ಯಾರು ವಸಿಷ್ಠರಂತಹ ಜ್ಞಾನಿಗಳಿದ್ದಾರೋ, ವಸಿಷ್ಠರಂತೆ ಯಾರು ಜ್ಞಾನಿಗಳಿದ್ದಾರೋ ಅವರ ಮಾತುಗಳನ್ನ ಕೇಳಿ, ಅವರ ಉಪದೇಶವನ್ನ ಕೇಳಿ ನಾವು ಕೂಡ ಆಯಾ ಮಾಸಗಳಲ್ಲಿ ಯಾವ ದಾನವನ್ನ ಮಾಡಬೇಕು, ಯಾವ ವ್ರತಗಳನ್ನ ಮಾಡಬೇಕು ಅನ್ನೋದನ್ನ ಅವರಿಂದ ಕೇಳಿ ತಿಳಿದು ಆ ಮಾರ್ಗದಲ್ಲಿ ನಾವು ನಡೆದ್ವಿ ಅಂತ ಹೇಳಿದ್ರೆ ನಮಗೂ ಕೂಡ ಭಗವಂತನ ಅನುಗ್ರಹ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ. ಇಷ್ಟು ಈ ವೈಶಾಖ ಮಾಸದ ಮಹಾತ್ಮೆ. ಈ ರೀತಿಯಾಗಿ ಏನು ವೈಶಾಖ ಮಾಸ ಹೇಳ್ತು, ಸ್ನಾನ ದಾನಗಳು ಇದನ್ನೆಲ್ಲವೂ ಕೂಡ ನಾವು ಈ ಮುಂದಿನ ಮಾಸದಲ್ಲಿ ಮಾಡಿ ಭಗವಂತನ ಪ್ರೀತಿಗೆ ಪಾತ್ರರಾಗೋಣ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕೂಡ ಶುಭವಾಗಲಿ.